ನಿಂತಿದ್ದ ದ್ವಿಚಕ್ರ ವಾಹನಕ್ಕೆ ಕಾರು ಡಿಕ್ಕಿ ಹೊಡೆದು ಒಬ್ಬನು ಮೃತಪಟ್ಟಿದ್ದು, ಒಬ್ಬನಿಗೆ ಗಾಯಗಳಾಗಿರುವ ಘಟನೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚೇಳೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ಹೊಸಹೊದ್ಯ ಗ್ರಾಮದಲ್ಲಿ ನಡೆದಿದೆ. ಮೃತಪಟ್ಟ ವ್ಯಕ್ತಿಯನ್ನ ಚಿಂತಾಮಣಿ ತಾಲೂಕಿನ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಗೌಡನಹಳ್ಳಿ ಗ್ರಾಮದ ವಿಜಯ್ ಕುಮಾರ್ ಇಪ್ಪತ್ನಾಲ್ಕು ವರ್ಷ ಎಂದು ಗುರುತಿಸಲಾಗಿದ್ದು, ಗಾಯಗೊಂಡ ವ್ಯಕ್ತಿಯನ್ನ ಅಜಯ್ ಇಪ್ಪತ್ಮೂರು ವರ್ಷ ಎಂದು ಹೇಳಲಾಗುತ್ತಿದೆ. ಇವರಿಬ್ಬರು ಕೆಲಸದ ನಿಮಿತ್ತ ಚೇಳೂರು ಕಡೆ ಹೋಗಿದ್ದು, ಬರುತ್ತಿದ್ದ ವೇಳೆ ಹೊಸಹೊದ್ಯ ಬಳಿ ತಮ್ಮ ದ್ವಿಚಕ್ರ ವಾಹನವನ್ನ ನಿಲ್ಲಿಸಿದ ವೇಳೆ ಜೋರಾಗಿ ಬಂದ ಕಾರು ಡಿಕ್ಕಿ ಹೊಡೆದು ವಿಜಯ್ ಕುಮಾರ್ ಮೃತಪಟ್ಟಿದ್ದಾನೆ ಹಾಗೂ ಅಜಯ್ಗೆ ಗಾಯಗಳಾಗಿದ್ದು, ಗಾಯಗೊಂಡ ಅಜಯ್ಗೆ ಸ್ಥಳೀಯರು ಆಸ್ಪತ್ರೆಗೆ ದಾಖಲಿಸಿ ಮೃತಪಟ್ಟ ವಿಜಯ್ನನ್ನ ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆಗೆ ದಾಖಲಿಸಿ ಚೇಳೂರು ಪೊಲೀಸರು ಇಲ್ಲಿಗೆ ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ವಿನೋದ್ ಅಂತ. ನಮ್ಮದು ಗೌಡ್ನಹಳ್ಳಿ, ಕೆಂಚನಹಳ್ಳಿ ಪಕ್ಕ ಗೌಡ್ನಹಳ್ಳಿ ಅಂತ ನಮ್ಮ ನಮ್ಮದು. ನನ್ನ ತಮ್ಮ ಚೇಳೂರಿಗೆ ಆಚೆ ಇನ್ನು ಎಲ್ಲೋ ಯಾರು ತೀರೋಗಿದ್ರು, ಮನ್ಗೆ ಹೋಗಿದ್ದ. ಬರುವಾಗ ಯಾ ಯಾವ ಪಲ್ಲಿ ಅಂತ ಒಂದು ಊರ ಹತ್ರ ಯಾರೋ ಒಂದು ಡ್ರಿಂಕ್ ಮಾಡಿ, ಫುಲ್ ಡ್ರಿಂಕ್ ಮಾಡಿ ಇನೋವಾ ಕಾರಿಂದ ಇದು ಇದು ಡಿಶ್ ಡ್ಯಾಶ್ ಮಾಡಿದ್ದಾನೆ. ನನ್ನ ತಮ್ಮ ತೀರೋಗಿದ್ದಾನೆ.
ಹ್ಞೂ
ಅದು ನ್ಯಾಯ ಏನೋ ನ್ಯಾಯ ಕೊಡಿಸಿ ಸರ್ ನೀವೇ.
ಅವ್ರಿಂದಾನೇ ನನ್ನ ಜೀವನ ಆಗ್ತಾಯಿದೆ.
ಅವ್ರು ಅವ್ರ ಜೀವನ ನಡೀತಾ ಇತ್ತು, ಅವರಿಂದನೇ ನಮ್ಮ ಜೀವನ ನಡೀತಾ ಇತ್ತು. ಚಿಕ್ಕ ಮಗು ಇದೆ ಪಾಪ, ಮೂವರು ಹೆಣ್ಮಕ್ಳಿದ್ದಾರೆ.
ನಮ್ಮ
ಅವ್ರು ನಮ್ಮ ತಂದೆಯವ್ರು ಯಾರೂ ಇಲ್ಲ. ನಾವಿಬ್ಬರು ಇರೋದು, ಇಬ್ಬರು ಇಬ್ಬರು ಮೂವರು ಹೆಣ್ಮಕ್ಳು, ನಾವು ಇಬ್ಬರು ಅಣ್ಣ ತಮ್ಮಂದಿರಿದ್ದೀವಿ. ನಾವೊಬ್ಬನು ಅವನೇ ಎಲ್ಲ ನೋಡ್ಕೊತಾ ಇದ್ದಿದ್ದು, ಅವನೇ ಅವನೇ ತೀರ್ಕೊಂಡ್ಬಿಟ್ಟಿದ್ದಾನೆ. ನೀವೇ ಏನೋ ನ್ಯಾಯ ಕೊಡಿಸಿ ಸರ್ ನೀವು. ಅದೇ ಚೇಳೂರು ಪೊಲೀಸ್ ಸ್ಟೇಷನ್ ಅವರಿಗೆ ಇನ್ಫಾರ್ಮ್ ಮಾಡಿದ್ದೀವಿ. ಅವರೇನು ಎಲ್ಲ ಇನ್ಫಾರ್ಮ್ ಮಾತು ಮಾತಾಡಿದ್ದಾರೆ. ಅವರು
ನಮಗೆ ನ್ಯಾಯ.
ನಮಗೆ ನ್ಯಾಯ ನ್ಯಾಯ ಕೊಡಿಸಿ. ಚೇಳೂರು ಪೊಲೀಸ್ ಸ್ಟೇಷನ್ ವತಿಯಿಂದ ನಮಗೆ ನ್ಯಾಯ ಕೊಡಿಸ್ತೀವಂತ ಆ ಬಸ್ ಭರವಸೆ ಕೊಟ್ಟಿದ್ದಾರೆ. ಅದೇನೋ ನ್ಯಾಯ ಕೊಡಿಸಿ, ಏನೋ ಮಾಡಿ.
సార్, మేము కూలి చేసుకునేది. నా బిడ్డ ఏమిటికి పోయినా కూడా తెలియదు. ఎవరో కారోడు వచ్చి అనగనీకు గుద్దేసిండేది. నా బిడ్డ చచ్చిపోయినాడు. వాడిని కానీ సార్ మేము బతుకుతానింది. వాడే చచ్చిపోయినాడు. మాకు ఆధారం ఏంది? వానికి మూడేళ్ళ బిడ్డ సార్. వాడు మార్నింగ్ కానీ మేము బతుకుతానింది. వాడే లేనివాడు ఇంకెట్లా సార్ మేము బతికేది?